ಕ್ಷಣಗಳಲ್ಲಿ ಎಸ್ ಎಲ್ ಭೈರಪ್ಪ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ರುದ್ರಭೂಮಿಯಲ್ಲಿ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗ್ತಾ ಇದೆ. chamundi betta ತಪ್ಪಲಿನ ರುದ್ರಭೂಮಿಯಲ್ಲಿ ಎಸ್ ಎಲ್ ಭೈರಪ್ಪ ಅವರಿಗೆ ಅಂತಿಮ ವಿದಾಯ ಹೇಳಲಾಗ್ತಾ ಇದೆ. ಸರ್ಕಾರಿ ಗೌರವವನ್ನು ಸಲ್ಲಿಕೆ ಮಾಡಲಾಗಿದೆ. ಸಚಿವ ಎಚ್ ಸಿ ಮಹಾದೇವಪ್ಪ, ಸಚಿವ ವೆಂಕಟೇಶ್, ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಭಾಗಿಯಾಗಿದ್ದಾರೆ. ಎಸ್ ಎಲ್ ಭೈರಪ್ಪ ಅವರ ಪುತ್ರರಿಂದ ವಿಧಿವಿಧಾನ ನೆರವೇರ್ತಾ ಇದೆ.
ಅಲ್ಲಿ ಅಲ್ಲಿ ಆ ಟ್ರೈಪಡ್ ಹತ್ರ.
ಒಬ್ಬ ಸೈಡ್ ಬಂದಿರಾಗಿ.
ಬ್ರೋ, ಆಚೆ ಬಂದ್ಬಿಡಿ. ಇಲ್ಲ ಒಂದು ಕೆಲಸ ಮಾಡಿ, ಆಚೆ ಬಂದ್ಬಿಡಿ. ಹಿಂದೆ ಮುಂದೆಲ್ಲ ಓಡಾಡ್ತಿರ್ತೀನಿ ಅದಕ್ಕೆ. ನೋಡ್ಬೇಕಂದ್ರೆ ಆಚೆ ಬಂದ್ಬಿಡಿ ನೀವು, ನೋಡೋಕ್ಕಾಗಲ್ಲ.
ಎಸ್, ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇದು ಮೈಸೂರಿನ ಚಾಮುಂಡಿ ತಪ್ಪಲಿನಲ್ಲಿರುವಂಥ ಚಿರಶಾಂತಿಧಾಮದಲ್ಲಿ ನಡೀತಾ ಇರುವಂಥ ಅಂತಿಮ ವಿಧಿವಿಧಾನಗಳನ್ನು ಗಮನಿಸ್ತಾ ಇದ್ದೇವೆ. ಎಸ್ ಎಲ್ ಭೈರಪ್ಪ ಅವರ ತೊಂಬತ್ನಾಲ್ಕನೇ ವರ್ಷದ ಸಾರ್ಥಕತೆಯ ಜೀವನದ ಘಟ್ಟವನ್ನು ತಲುಪಿದ್ದಂಥವರು. ಎಸ್ ಎಲ್ ಭೈರಪ್ಪ ಅವರ ಅನೇಕ ಕಾದಂಬರಿಗಳು ಜನಮಾನಸದಲ್ಲಿ ಅಚ್ಚಳಿಯದೆ ಹಾಗೆ ಉಳಿದಿದ್ದಾವೆ. ಒಂದು ಮಾತು ಹೇಳ್ತಾರೆ, ಭೈರಪ್ಪನವರ ಪುಸ್ತಕಗಳಿಲ್ಲದ ಮನೆ ಇಲ್ಲ, ಭೈರಪ್ಪನವರ ಪುಸ್ತಕಗಳಿಲ್ಲದ ಮನೆಗಳಿಲ್ಲ ಅಂತ ಹೇಳಿ. ಹಾಗೆ ಮನೆ ಮನಗಳಿಗೂ ತಲುಪಿದಂಥ ವ್ಯಕ್ತಿ ಅಂತ ಹೇಳಿದ್ರೆ ಅದು ಎಸ್ ಎಲ್ ಭೈರಪ್ಪ. ತೊಂಬತ್ನಾಲ್ಕು ವರ್ಷದ ಸಾರ್ಥಕ ಜೀವನವನ್ನು ಸವಿಸಿದಂಥ ಅವರು ಆರೋಗ್ಯದ ವಯೋಸಹಜ ಕಾಯಿಲೆಗಳಿಂದಾಗಿ ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಆನಂತರದಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿತ್ತು. ಬಹುಕಾಲ ಅವರ ಇಡೀ ಜೀವನದ ಬಹುಕಾಲ ಮೈಸೂರಿನಲ್ಲೇ ಕಳೆದಿರುವ ಕಾರಣಕ್ಕಾಗಿ ಮೈಸೂರಿನಲ್ಲಿಯೇ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಬೇಕು ಅಂತ ಹೇಳಿ ಇಡೀ ಕುಟುಂಬ ತೀರ್ಮಾನವನ್ನು ತೆಗೆದುಕೊಂಡಿದೆ. ಸರ್ಕಾರವೂ ಕೂಡ ಅವರ ಅಂತ್ಯಕ್ರಿಯೆ ಮೈಸೂರಿನಲ್ಲಾದ ಬಳಿಕ ಅಲ್ಲಿಯೇ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಿನ್ನೆಯಷ್ಟೇ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗ್ತಾ ಇದೆ. ಅವರ ಪುತ್ರರಿಬ್ಬರೂ ಕೂಡ ಈ ಅಂತಿಮ ವಿಧಿವಿಧಾನದಲ್ಲಿ ಭಾಗವಹಿಸಿದ್ದಾರೆ. ನೇರ ಪ್ರಸಾರದ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಬ್ರಾಹ್ಮಣ ಸಂಪ್ರದಾಯದಂತೆ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ಅಂತಿಮ ವಿಧಿವಿಧಾನಗಳನ್ನು ನಡೆಸಲಾಗ್ತಾ ಇದೆ. ಎಸ್ ಎಲ್ ಭೈರಪ್ಪ ಜೀವನವೇ ಒಂದು ಬಹುದೊಡ್ಡ ಹೋರಾಟ.